ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಪ್ರಥಮ ಬಾರಿಗೆ ಶಿರಾ ತಾಲೂಕಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು jeeni Chinnarachittara ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ. ಪ್ರಥಮ ಬಾರಿಗೆ ಶಿರಾ ತಾಲೂಕಿನಿಂದ ಪ್ರಾರಂಭಗೊಂಡಿರ್ತಕ್ಕಂಥ ಈ ಚಿಣ್ಣರ ಚಿತ್ತಾರ ಕಾರ್ಯಕ್ರಮ ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಸುಣ್ಣ ಬಣ್ಣದ ಜೊತೆಗೆ ಚಿತ್ರಗಳ ಚಿತ್ತಾರ, ಪುಟಾಣಿ ಮಕ್ಕಳ ಆಕರ್ಷಣೆಗೋಸ್ಕರ ಚಿಣ್ಣರ ಚಿತ್ತಾರ ಒಂದು ಉತ್ತಮ ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಒಂದು ಒಳ್ಳೆ ಉತ್ತಮವಾದ ಸಮಾಜಮುಖಿ ಕಾರ್ಯಕ್ಕೆ ಮುಂದಾರ್ತಕ್ಕಂಥದ್ದು ಜೀನಿ ಸಂಸ್ಥೆಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಅವರು. ತಾಲೂಕಿನ ಸುಮಾರು ಭಾಗಗಳಲ್ಲಿ ಕೂಡ ಈಗಾಗಲೇ ಅಂಗನವಾಡಿ ಕಟ್ಟಡಗಳಿಗೆ ಬಣ್ಣ ಸುಣ್ಣದ ಹಾಗೂ ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಈಗ ಪ್ರಾರಂಭಗೊಂಡಿರ್ತಕ್ಕಂಥದ್ದು. ಇವತ್ತು ನಾವಿದ್ದೀವಿ ಕಡವಿಗೆರೆ ಗ್ರಾಮದಲ್ಲಿದ್ದೀವಿ. ನೀವು ಗಮನಿಸ್ಬೋದು ನೋಡಿ, ಈ ಕಡವಿಗೆರೆ ಗ್ರಾಮದಲ್ಲಿರ್ತಕ್ಕಂಥ ಈ ಅಂಗನವಾಡಿ ಕೇಂದ್ರ ಸುಣ್ಣ ಬಣ್ಣಕ್ಕೆ ಯೋಗ್ಯವಾದದ್ದು. ಹಾಗಾಗಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಸುಣ್ಣ ಬಣ್ಣ ಹಾಗೂ ಒಂದು ಮಕ್ಕಳಿಗೆ ಆಕರ್ಷಣೆಗೊಳ್ಳುವಂತಹ ಚಿತ್ರಗಳನ್ನು ಇಲ್ಲಿ ಜೀನಿ ಸಂಸ್ಥೆಯಿಂದ ಏರ್ಪಾಡು ಮಾಡಲಾಗಿದೆ. ಹಾಗಾಗಿ ಕಾರಣ ಒಂದೇ ಇಷ್ಟೇ, ಪುಟ್ಟ ಪುಟ್ಟ ಮಕ್ಕಳು ಅಂಗನವಾಡಿ ಕೇಂದ್ರಗಳಿಗೆ ಬರಬೇಕು, ಅಳಿವಿನ ಅಂಚಿರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳು ಅಭಿವೃದ್ಧಿ ಹೊಂದಬೇಕು, ಇನ್ನೂ ಕೂಡ ಪೋಷಕರು ಅಂಗನವಾಡಿಗೆ ಮಕ್ಕಳನ್ನು ಕಳಿಸುವಂತಾಗಬೇಕು. ಈ ಒಂದು ಒಳ್ಳೆಯ ಉದ್ದೇಶದಿಂದ ಜೀನಿ ಸಂಸ್ಥಾ ವತಿಯಿಂದ ಒಂದು ಉತ್ತಮ ಒಂದು ಕಾರ್ಯಕ್ರಮವನ್ನು ಕೂಡ ತಾಲೂಕಿನಂತ ಹಮ್ಮಿಕೊಳ್ಳಲಾಗಿದೆ. ಪ್ರಥಮವಾಗಿ ಶಿರಾ ತಾಲೂಕಿನಲ್ಲಿ ಪ್ರಾರಂಭಗೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಕೂಡ ಮಾಡಲು ಕೂಡ ಹೊರಟಿರ್ತಕ್ಕಂಥದ್ದು ಜೀನಿ ಸಂಸ್ಥೆಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಅವರು.
ಎಲ್ಲರಿಗೂ ನಮಸ್ಕಾರ. ಇದು ತುಂಬ ಒಂದು ಒಳ್ಳೆ ಕೆಲಸ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಡ್ತೀನಿ. ಯಾಕೆಂದರೆ ಜೀನಿ ಸಂಸ್ಥೆಯವ್ರದ್ದು ಆದ ದಿಲೀಪ್ ಕುಮಾರ್ ಸರ್ ಅವರು ಈ ಒಂದು ಅಂಗನವಾಡಿಗಳಿಗೆ ಕೈ ಹಾಕಿರೋದು ಭಾಳ ವಿಶೇಷತೆ. ಯಾಕೆಂದರೆ ಎಲ್ಲ ಅಂಗನವಾಡಿಗಳು ಒಂಥರ ಏನೋ ಒಂಥರ ಸರ್ಕಾರದಿಂದ ಏನು ಬರದಲ್ಲೇ ಇದ್ದಕ್ಕಂಥ ಕಾರ್ಯದಲ್ಲಿ ನಮ್ಮ ಜೀನಿ ಸಂಸ್ಥೆಯವರು ಕೈ ಹಾಕಿ ಇವತ್ತು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆಂದರೆ ಮಕ್ಕಳ ಆಕರ್ಷಣೆಗಾಗಿ ಸೂತ ಚಿತ್ರಗಳನ್ನು ಬಿಡಿಸೋದು ಮತ್ತು ಸುಣ್ಣ ಬಣ್ಣ ಮಾಡೋದು, ಹಾಗೆ ಇನ್ನೂ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಇಂಥ ಅಂಗನವಾಡಿಗಳಿಗೆ ಆಕರ್ಷಣೆ ಆಗುತ್ತೆ. ಜೀನಿ ಸಂಸ್ಥೆಯವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾನೆ. ಹಾಗೆ ನಮ್ಮ ತಾಲೂಕಿನಾಗಿರೋ ಎಲ್ಲ ಅಂಗನವಾಡಿಗಳು ಮಾಡ್ತಾಯಿದ್ದಾರೆ. ಯಾಕೆಂದರೆ ಅವರ ದೊಡ್ಡ ಗುಣ ಅಂತೇಳಿ ಭಾವನೆ ಹೇಳ್ತಾನೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ದೇವಿ ಕಡವಿಗೆರೆ ಆಶಾ ವರ್ಕರ್. ನಮ್ಮೂರಿಗೆ ಜೀನಿ ಸಂಸ್ಥೆಯವ್ರು ಬಂದಿದ್ದಾರೆ. ಮಕ್ಕಳ ಚಿ ಚಿತ್ರಿಗ ಮಕ್ಕಳಿಗೆ ಚಿತ್ರನ ಬಿಡ್ಸೋದಕ್ಕೆ ಬಂದಿದ್ದಾರೆ.
ಅಂಗನವಾಡಿ.
ಅಂಗನವಾಡಿಗೆ ಸುತ್ತಲೂ ಪೇಂಟ್ ಮಾಡಿ ಚಿತ್ರದ ಮೂಲಕ ಮಕ್ಕಳನ್ನು ಆಕರ್ಷಣೆ ಥರ ಮಾಡೋದಕ್ಕೆ ಬಂದಿದ್ದಾರೆ. ಈ ಒಂದು ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.